ಕೊಡ್ತಾರೆ. ಆ ಪರ್ಸೆಂಟೇಜ್ ಏನು ಬೇಡ, ನಮ್ದೇ ಹಿರೇಬಿದನೂರಲ್ಲಿ ಮಿಲ್ಲಿದೆ. ನೀವು ಹಾಕಿ ಒಂದ್ ದಿವಸ ನೆನೆಸ್ಬಿಡಿ, ಒಂದ್ ದಿವಸ ಒಣಗಿಸಿ ಆಮೇಲೆ ತಗೊಬರ್ರಿ, ನಮ್ದೇ ಇದೆ. ನಿಮ್ ಒಟ್ಟು ನೀವೇ ತಗೊಂಡು ಹೋಗ್ಬೋದು, ನಿಮ್ ಬೇಳೆ ನೀವೇ ತಗೊಂಡು ಹೋಗ್ಬೋದು, ನುಚ್ಚು ನೀವೇ ತಗೊಂಡು ಹೋಗ್ಬೋದು. ನಂದು 5 ವರ್ಷದಿಂದ ನಡೀತಾ ಇದೆ. ಸುಮಾರು ತಾಲೂಕಲ್ಲಿರೋ ಚಿಕ್ಕ ಚಿಕ್ಕ ರೈತರೆಲ್ಲ ಬರ್ತಾ ಇದ್ದಾರೆ. ಅವ್ರ ಹತ್ರ ಹೋಗೋ ಬದಲು ಅವ್ರು ಬ್ಲಾಕ್ ಮೇಲ್ ಮಾಡಿದ್ರೆ ನೀವು ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ರೈತ ಮುಖಂಡರಿಗೆ ನಮ್ಮಂತವ್ರು ಇರ್ತಾರೆ, ಚಿಕ್ಕ ಚಿಕ್ಕ ಮಿಲ್ ಹಾಕಿರೋರು ಬಂದು ದಯವಿಟ್ಟು ಆಡ್ಸ್ಕೊಂಡೋಗಿ. ಅರ್ಥ ಆಯ್ತಾ? ಬರೀ 5 ರೂಪಾಯಿ ಚಾರ್ಜ್ ಮಾಡ್ತೀವಿ 1 ಕಿಲೋ ಕೆಜಿಗೆ. ಒಟ್ಟು ಅವ್ರಿಗೆ ಕೊಡ್ತೀವಿ, ನುಚ್ಚು ಅವ್ರಿಗೆ ಕೊಡ್ತೀವಿ, ಬೇಳೆ ಅವ್ರಿಗೆ ಕೊಡ್ತಾ ಇದೀವಿ. 5 ವರ್ಷದಿಂದ ಆಡಿಸ್ತಾ ಇದೀವಿ. ಪರ್ಸೆಂಟೇಜ್ ಏನಿಲ್ಲ ಸರ್, ಕೆಜಿ 5 ರೂಪಾಯಿ ಅಷ್ಟೇ. ಪರ್ಸೆಂಟೇಜ್ ಏನಿಲ್ಲ. ಒಟ್ಟು ಅವರೇ ತಗೊಂಡೋಗ್ಬೋದು, ನುಚ್ಚು ಅವರೇ ತಗೊಂಡೋಗ್ಬೋದು, ಬೇಳೆ ಅವರೇ ತಗೊಂಡೋಗ್ಬೋದು. 5 ವರ್ಷ ನಡೆಸ್ತಾ ಇದೀವಿ ಆಲ್ರೆಡಿ, ಹೊಸದಾಗಿ ಏನ್ ಮಾಡ್ತಾ ಇಲ್ಲ. ಒಂದು ದಿವಸಕ್ಕೆ 1000 ಕೆಜಿ ಮಾಡ್ಬೋದು ನಾವು ಬೇಳೆ. ಹಂಗೆ ಡೈರೆಕ್ಟ್ ಆಗಿ ಅಲ್ಲೇ ಆಡ್ಸ್ಕೊಟ್ಬಿಡ್ತೀವಿ. ಅವ್ರ ಎದುರಿಗೆ ಅವರೇ ಹಿಡ್ಕೊಂಡು ಹೋಗೋದು, ಕಾಯೋಗಿಲ್ಲ. ಅವ್ರ ಎದುರಿಗೆ ಅವರೇ ಹಿಡ್ಕೊಂಡು ಹೋಗ್ಬೋದು. ಈ ತರ ಇದೆ. ರೈತ ಮುಖಂಡರು ಎಲ್ಲಾರ್ಗು ತಿಳಿಸಿ ಉಪಯೋಗಿಸ್ಕೊಳ್ಳಿ. ಸುಮ್ಮನೆ ಯಾಕೆ ಅವ್ರಿಗೆ ಕೇಳ್ಕೊತೀರಾ? ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ.
RRS News Gauribidanur ವರದಿ. ನಗರದ ಹೊರವಲಯದ ಮಿನಿ ವಿಧಾನಸೌಧದ ಸಭಾಂಗಣದಲ್ಲಿ ನಡೆದ ರೈತರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ತಹಸೀಲ್ದಾರ್ ಮಹೇಶ್ ಪತ್ರಿಯವರು, ರೈತರು ಕೊಡುವ ತೊಗರಿಬೇಳೆಯಲ್ಲಿ ಶೇಕಡಾ 72ರಷ್ಟು ತೊಗರಿಬೇಳೆ ರೈತರಿಗೆ ವಾಪಸ್ ನೀಡಬೇಕು. ಹಾಗೂ ಬೇಳೆಯಲ್ಲಿ ಬರುವ ಚಿಪ್ಪೆ ರೈತರಿಗೆ ವಾಪಸ್ ನೀಡಬೇಕು. ಹಾಗೂ ಗ್ರೇಡಿಂಗ್ ಮಿಷನ್ ತರುವ ಮೂಲಕ ರೈತರಿಗೆ ಅನುಕೂಲವಾಗುತ್ತದೆ. ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಲ್ಲಿ ನಡೆಯುವ ತರಕಾರಿ ಹರಾಜು ಪ್ರಕ್ರಿಯೆ ಬೆಳಿಗ್ಗೆ 5:30ಕ್ಕೆ ಪ್ರಾರಂಭಿಸುವ ಮೂಲಕ ರೈತರ ಬಳಿ ಯಾವುದೇ ರೀತಿಯ ಸುಂಕ ವಸೂಲಿ ಮಾಡಬಾರದು. ಹಾಗೂ ರಾಗಿ, ಜೋಳ, ತೊಗರಿಬೇಳೆ ಖರೀದಿ ಕೇಂದ್ರಗಳನ್ನು ಸ್ಥಾಪಿಸಿ ರೈತರು ಬೆಳೆಯುವ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಬೇಕು. ಮತ್ತು ಹಿಂಗಾರು ಮಮ್ಮಳೆ ಹಾಗೂ ಮುಸುಕಿನ ಜೋಳದ ಖರೀದಿ ಕೇಂದ್ರಗಳನ್ನು ತೆರೆಯಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವಂತೆ ಅಧಿಕಾರಿಗಳಿಗೆ ಆದೇಶಿಸಿದರು. ಮತ್ತು ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಲ್ಲಿ ವೇ ಬ್ರಿಡ್ಜ್ ಶಿಥಿಲವಾಗಿದೆ, ಅದನ್ನು ಸರಿಪಡಿಸಬೇಕು. ಹಾಗೂ ರೈತರ ಬಳಿ ಹೆಚ್ಚುವರಿಯಾಗಿ 4 ಕೆಜಿ ರಾಗಿಯನ್ನು ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳು ತೆಗೆದುಕೊಳ್ಳುವ ಮೂಲಕ ರೈತರಿಗೆ ಅನ್ಯಾಯವಾಗುತ್ತಿದೆ. ಆ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಇಂದಿನಿಂದ ಇಂತಹ ಘಟನೆಗಳು ಸಂಭವಿಸದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು, ಇಲ್ಲದಿದ್ದರೆ ರೈತರಿಗೆ ಅನ್ಯಾಯ ಮಾಡುವ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು. ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಮೋಹನ್ ಮಾತನಾಡಿ, ತೊಗರಿ ಬೇಳೆ ಯಂತ್ರಗಳನ್ನು ಹೋಬಳಿಗೆ ಎರಡರಂತೆ ಸುಮಾರು 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಾಲ ಸೌಲಭ್ಯವನ್ನು ಸರ್ಕಾರದಿಂದ ಒದಗಿಸಲಾಗುವುದು ಎಂದು ಹೇಳಿದರು. ಅಖಿಲ ಕರ್ನಾಟಕ ರೈತ ಸಂಘದ ಜಿಲ್ಲಾ ಸಹ ಸಂಚಾಲಕ ರವಿಚಂದ್ರ ರೆಡ್ಡಿ ಮಾತನಾಡಿ, ಎಪಿಎಂಸಿ ಪ್ರಾಂಗಣದಲ್ಲಿ ಒಬ್ಬೊಬ್ಬರಿಗೆ 5ರಿಂದ 6 ಅಂಗಡಿ ಮಳಿಗೆಗಳನ್ನು ನೀಡಲಾಗಿದೆ. ಸದರಿ ಅಂಗಡಿ ಮಳಿಗೆಗಳನ್ನು ಕೆಲವರು ಬಾಡಿಗೆಗೆ ನೀಡಿದ್ದಾರೆ. ಇನ್ನು ಕೆಲವರು ಬಾಗಿಲು ತೆರೆಯದೇ ಹೆಸರಿಗೆ ಮಾತ್ರ ಅಂಗಡಿಗಳು ಇಟ್ಟುಕೊಂಡು ಕಾಲಹರಣ ಮಾಡುವ ಬದಲು ರೈತರಿಗೆ ಕೊಟ್ಟರೆ ಅನುಕೂಲವಾಗುತ್ತದೆ.
ಸರ್ಕಾರದ ನಿಯಮದ ಪ್ರಕಾರ ಒಬ್ಬರಿಗೆ ಒಂದು ಅಂಗಡಿ ಮಳಿಗೆ ನೀಡಬೇಕು ಎಂಬ ಆದೇಶವಿದ್ದರೂ ಅಧಿಕಾರಿಗಳು ಸರ್ಕಾರದ ಆದೇಶವನ್ನು ಗಾಳಿಗೆ ತೂರಿ ಅಂಗಡಿ ಮಳಿಗೆಗಳನ್ನು ನೀಡಿರುವುದು ದುರಾದೃಷ್ಟ ಮತ್ತು ತೊಗರಿ ಬೇಳೆ ಕಾರ್ಖಾನೆಯ ಆವರಣದಲ್ಲಿ ಅನಧಿಕೃತವಾಗಿ ಅಂಗಡಿ ಮಳಿಗೆ ತೆರೆದು ಅಲ್ಲಿ ಬೇಳೆ, ಅಡುಗೆ ಎಣ್ಣೆ ಹಾಗೂ ವಿವಿಧ ರೀತಿಯ ಆಹಾರ ಪದಾರ್ಥಗಳು ಮಾರಾಟ ಮಾಡುತ್ತಿರುವುದು ಕಾನೂನು ಅಪರಾಧ. ಸರ್ಕಾರದ ಅನುಮತಿ ಇಲ್ಲದೆ ಅಂಗಡಿ ಮಳಿಗೆ ನಡೆಸುತ್ತಿದ್ದರೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳು ಜಾಣ ಕುರುಡು ನೀತಿ ಅನುಸರಿಸುತ್ತಿದ್ದಾರೆ. ಆದ್ದರಿಂದ ಇಂದಿನಿಂದಲೇ ಸದರಿ ಅಂಗಡಿಯನ್ನು ಮುಚ್ಚಬೇಕು, ಇಲ್ಲದಿದ್ದರೆ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳು ಅಂಗಡಿ ಮಾಲೀಕರಿಗೆ ಎಚ್ಚರಿಕೆ ನೀಡಿದರು. ರೈತ ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ ಮಾತನಾಡಿ, ಮಾರುಕಟ್ಟೆಯಲ್ಲಿ ರೈತರಿಂದ ಯಾವುದೇ ಸುಂಕ ವಸೂಲಿ ಮಾಡಬಾರದು, ರೈತರಿಗೆ ಯಾವುದೇ ಸುಂಕವಿಲ್ಲ ಎಂದು ನಾಮಫಲಕಗಳನ್ನು ಅಳವಡಿಸಬೇಕು ಮತ್ತು ರೈತರು ಆತಂಕ ಪಡುವ ಅವಶ್ಯಕತೆ ಇಲ್ಲ, ಬೇಳೆ ಆಡಿಸುವ ಕಾರ್ಖಾನೆ ಇದೆ, ಯಾವುದೇ ರೀತಿಯ ಪರ್ಸೆಂಟೇಜ್ ತೆಗೆಯುವುದಿಲ್ಲ, ನಿಮ್ಮ ಬೇಳೆ ನಿಮಗೆ ನೀಡಲಾಗುವುದು ಎಂದು ತಿಳಿಸಿದರು. ಸಭೆಯಲ್ಲಿ ಕೃಷಿಕ ಸಮಾಜದ ಅಧ್ಯಕ್ಷ ಪ್ರಭಾಕರ ರೆಡ್ಡಿ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕಾರ್ಯದರ್ಶಿ ಮಾಲಿನಿ, ಮುಖಂಡರಾದ ಲೋಕೇಶ್ ಗೌಡ, ಪ್ರಭಾಕರ್, ನರಸಿಂಹರೆಡ್ಡಿ, ಶ್ರೀರಾಮರೆಡ್ಡಿ, ಮಾರ್ಕೆಟ್ ಮೋಹನ್, ಕಿರಣ್, ನಟರಾಜು, ಲಕ್ಷ್ಮೀನಾರಾಯಣ ರೆಡ್ಡಿ, ರಮಣರೆಡ್ಡಿ, ಮಧು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಏನು ಅಖಿಲ ಕರ್ನಾಟಕ ರೈತ ಸಂಘ ಮತ್ತು ರೈತ ಸಂಘದ ಪದಾಧಿಕಾರಿಗಳ ಇವತ್ತೊಂದು ಸಭೆ ನಡೆಸಿದ್ವಿ. ಅವರು ಅನೇಕ ಎಪಿಎಂಸಿಗೆ ಸಂಬಂಧಪಟ್ಟಂತ ಅನೇಕ ಅಹವಾಲುಗಳನ್ನು ಕೂಡ ಸಲ್ಲಿಸಿದ್ರು. ಈಗಾಗಲೇ ಶಾಸಕರು ನಿರ್ದೇಶನ ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಶಾಸಕರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡ್ತೀವಿ. ಅದಕ್ಕಿಂತ ಪೂರ್ವಭಾವಿಯಾಗಿ ರೈತರ ಸಲಹೆ ಸೂಚನೆಗಳು ಏನಿದಾವ ಅನ್ನೋದನ್ನು ಒಂದು ಪ್ರಿಲಿಮಿನರಿ ಮೀಟಿಂಗನ್ನು ತಗೊಂಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೈತರು ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಅವರ ಸಲಹೆ ಸೂಚನೆಗಳು ಏನಿದಾವೆ ಅವೆಲ್ಲನೂ ಕೂಡ ತುಂಬ 100ಕ್ಕೆ 100ರಷ್ಟು ಇಂಪ್ಲಿಮೆಂಟ್ ಮಾಡುವಂಥವಿದ್ದಾವೆ. ಯಾಕಂದರೆ ಅವರೆಲ್ಲ ರೈತರ ಕಷ್ಟ, ರೈತರನ್ನ ಪ್ರತಿನಿಧಿಸುವವರಾಗಿರೋದ್ರಿಂದ ರೈತರ ಕಷ್ಟಗಳನ್ನು ಎಲ್ಲ ಕೂಡ ಎಲ್ಲ ಬಲ್ಲವರಾಗಿದ್ದಾರೆ. ಆದ್ರಿಂದ ಅವ್ರು ಏನು ಹೇಳಿದ್ದಾರೆ ಅವನಷ್ಟು ನಾವು ಪಾಯಿಂಟ್ ಔಟ್ ಮಾಡ್ಕೊಂತೀವಿ. ಎಸ್ಪೆಷಲಿ ಒಂದನೇ ಬಂದು 100 ಕೆಜಿಗೆ ಅವರು 65 ಕೆಜಿ ಬೇಳೆ ಕೊಡ್ತಾರೆ. 100 ಕೆಜಿ ತೊಗರಿ ಹಾಕಿದ್ರೆ 65 ಕೆಜಿ ಬೇಳೆಯನ್ನು ಕೊಡ್ತಾ ಇದ್ದಾರೆ ಅನ್ನೋದು ಒಂದು ಕಂಪ್ಲೇಂಟ್ ಇತ್ತು. ಅದಕ್ಕೆ ನಾವು ಅವ್ರೇನು ವ್ಯಾಪಾರಸ್ಥರಿದ್ದಾರೆ ಅವ್ರಿಗೆ ಸೂಚನೆ ಕೊಟ್ಟಿದ್ದೀವಿ. ಅವರು ಬೇರೆ ಕಡೆ ಯಾವ ಥರ ಒಂದು ಮಷಿನ್ಸ್ಗಳನ್ನು, ಯಾಕಂದ್ರೆ ಈಗ ಎಲ್ಲ ಬೇಳೆನ ಒಂದು ಏನು ಫಂಗಸ್ ಇದನ್ನ ಮಾಡೋದಿರ್ಬೋದು, ಅದನ್ನ ವೆರೈಟೀಸ್ ಇದನ್ನ ಮಾಡುವಂಥ ಎಲ್ಲ ಮಷಿನ್ಸ್ಗಳು ಬಂದಿದ್ದಾವೆ. ಆ ಮಷಿನ್ಗಳನ್ನೆಲ್ಲನೂ ನೀವು ತಗೊಳ್ಳಿ, ಗ್ರೇಡಿಂಗ್ ಮಷಿನ್ಸ್ಗಳು ಬಂದಿದ್ದಾವೆ, ಅವನ್ನೆಲ್ಲ ತಗೊಂಡು ನೆಕ್ಸ್ಟ್ ಏನು ಬರ್ತವೆ, ನಮ್ಮ ತೊಗರಿ ಬರುತ್ತೆ, ಆ ಮಷಿನ್ಗೆ ಇದನ್ನ ಮಾಡಿ ನೀವು ಪಾರದರ್ಶಕವಾಗಿ ಮಾಡಿ ಅಂತ ಹೇಳಿದೀವಿ. ಅವರು ಅದಕ್ಕೆ ಒಪ್ಕೊಂಡಿದ್ದಾರೆ.
ಅದಲ್ದೇನೆ FPO ಒಂದೇನು ಫಾರ್ಮರ್ ಪ್ರೊಡ್ಯೂಸ್ ಆರ್ಗನೈಸೇಷನ್ ಇದಾವೆ, ಅವರೇನೆ ಹೋಬಳಿಗೆ ಎರಡರಂತೆ ಅವ್ರು ಮಾಡಕ್ ಅವಕಾಶ ಇದೆ. ಅವ್ರಿಗೆ ಸಾಲ ಸೌಲಭ್ಯನೂ ಕೊಡ್ತಾರೆ. ರೈತರೇ ಅವನ್ನ ರೈತರ ಗುಂಪುಗಳು ಏನಿದಾವೆ, FPOಗಳು ಏನಿದಾವೆ, ಅವರೇ ಮಾಡ್ಬೋದು. ಅದಕ್ಕೂ ಒಂದಷ್ಟು ರೈತರು ಮುಂದೆ ಬಂದಿದ್ದಾರೆ. ಅವರು ಸ್ಟಾರ್ಟ್ ಮಾಡೋದ್ರಿಂದ ಏನು ಒಂದು ಒಳ್ಳೆಯ ಏನು ಕಾಂಪಿಟೇಷನ್ ಬೆಳೆಯುತ್ತೆ, ಸ್ಪರ್ಧಾತ್ಮಕತೆ ಬಂತಂದ್ರೆ 100% ಇವು ಸಮಸ್ಯೆಗಳೆಲ್ಲನೂ ಕೂಡ ಬಗೆಹರಿತವೆ. ಆಮೇಲೆ ಎರಡನೇ ಸಮಸ್ಯೆ ಬಂದು ತೊಗರಿ, ರಾಗಿ, ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನು ಮಾರುಕಟ್ಟೆ ಆವರಣದಲ್ಲಿ ತೆರೆಯಬೇಕು ಅಂದಿದ್ದಾರೆ. ಈಗಾಗಲೇ ತೆರೆದಿದ್ದಾರೆ. ಆದ್ರೆ ಒಂದಷ್ಟು ಅವನ ಮೊದ್ಲೇನೆ ಏನಾಗುತ್ತೆ, ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಬಟ್ ಇಲ್ಲಿ ಏನಾಗ್ತಾ ಇದೆ, ಇವರು ವ್ಯಾಪಕವಾಗಿ ಪ್ರಚಾರ ನೀಡಿಲ್ಲ ಅನ್ನೋದು ಒಂದು ರೈತರ ಒಂದು ಅಳಲಾಗಿತ್ತು. ಅದನ್ನ ಹೇಳಿದೀವಿ, ವ್ಯಾಪಕವಾಗಿ ಪ್ರಚಾರ ಮಾಡಿಸ್ಬೇಕು. ಆಮೇಲೆ ನಮ್ಮಲ್ಲಿ ಮೆಕ್ಕೆಜೋಳ ಜಾಸ್ತಿ ಬೆಳೆಯೋದ್ರಿಂದ ಇದನ್ನು ಕೂಡ ನಾವು MSP ವ್ಯಾಪ್ತಿಗೆ ತರಬೇಕಂತ ರೈತರು ಹೇಳಿದ್ದಾರೆ. ಇದನ್ನ ಸರ್ಕಾರಕ್ಕೆ ನಾವು ಪ್ರಸ್ತಾವನೆಯನ್ನ ಕಳಿಸ್ಕೊಡ್ತೀವಿ. ಮೂರನೇದು ಬಂದು ಕೃಷಿ ಮಾರುಕಟ್ಟೆಯ ಆವರಣದಲ್ಲಿ ರೈತರು ಬೆಳೆದ ಬೆಳೆಗಳ ಶೇಖರಣೆಗೆ ನೀಡಬೇಕು ಅಂತ ಹೇಳಿದ್ದಾರೆ. ಬಟ್ ಇದಕ್ಕೆ ಈಗ ಸದ್ಯಕ್ಕೆ ಅವಕಾಶ ಇಲ್ಲದೆ ಇರೋದ್ರಿಂದ ಈಗಾಗಲೇ ಶಾಸಕರು ಒಂದು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಕೋಲ್ಡ್ ಸ್ಟೋರೇಜ್ ಅನ್ನು ಇದನ್ನ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಸೊ ಅದು ಬಂದ ತಕ್ಷಣ ಇದಕ್ಕೆ ಇದು ಸಾಲ್ವ್ ಆಗುತ್ತೆ. ಆಮೇಲೆ ರೈತರ ಸಂತೆಯನ್ನ ಏರ್ಪಡಿಸ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಈಗಾಗಲೇ ರೈತರು 4ರಿಂದ 5 ಸ್ಥಳಗಳನ್ನ ಗುರುತಿಸಿದ್ದಾರೆ. ಅದರಲ್ಲಿ ಇನ್ನೊಂದ್ಸಲ ಇದನ್ನ ಮಾಡಿ ಫೈನಲೈಸ್ ಮಾಡಿ ಪರಿಶೀಲಿಸಿ ಒಂದು ಸ್ಥಳವನ್ನ ರೈತರ ಸಂತೆಯಾಗಿ, ರವಿವಾರ ರೈತರ ಸಂತೆಯಾಗಿ ನಾವು ಇದನ್ನ ಮಾಡ್ತೀವಿ ಅಂತ ಹೇಳ್ತೀನಿ. ಆಮೇಲೆ ತರಕಾರಿ ಬೆಳೆಗಳಿಗೆ ಏಜೆನ್ಸಿಗಳು ಅಕ್ರಮ ಇದನ್ನು ಮಾಡ್ಬೇಕು ಅಂತ ಕೇಳಿದ್ದಾರೆ. ಈಗ ನಮ್ಮ ರೂಲ್ಸ್ ಪ್ರಕಾರ ಏನೇ ಇದೆ, ಕೇವಲ ನೀವು ವ್ಯಾಪಾರಸ್ಥರಿಂದ 5% ನೀವು ಕಮಿಷನ್ ಇಸ್ಕೋಬೇಕಂತದೆ. ಬಟ್ ಯಾವುದೇ ರೈತರಿಂದ ಇದನ್ನ ಸುಂಕನ ಇಸ್ಕೋಬಾರ್ದು, ಅವ್ರನ್ನ ವಸೂಲಿ ಮಾಡಬಾರ್ದು ಅಂತಿದೆ. ಆದ್ರಿಂದ ನಾವು ಸೂಚನೆ ಕೊಟ್ಟಿದ್ದೀವಿ, ಯಾವುದೇ ರೈತರಿಂದ ನೀವು ಸುಂಕನ ವಸೂಲಿ ಮಾಡಬಾರ್ದು ಅಂತ ಹೇಳಿದೀವಿ. ಆಮೇಲೆ ಇನ್ನೊಂದು ರೈತರದ್ದು ಏನಂತಂದ್ರೆ, ಎಲ್ಲ ರೈತರು 2 ಗಂಟೆ 3 ಗಂಟೆ ಬೆಳಗ್ಗೆ ಬಂದು ಇದನ್ನ ಮಾಡ್ತಾರೆ, ಅವಾಗ ಅದು ಅಸ್ತವ್ಯಸ್ತ ಆಗಿದೆ. ನೀವು 5 ಗಂಟೆಗೆ ಅದನ್ನ ಏನು ಹರಾಜು ಅಂದ್ರೆ ಹರಾಜು ಇದನ್ನ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದಾರೆ. ಅದರಂತೆ ನಾವು 5 ಗಂಟೆ ಮೇಲೇನೆ ಅದನ್ನ ಹರಾಜನ್ನ ಸ್ಟಾರ್ಟ್ ಮಾಡುವಂತ ವ್ಯವಸ್ಥೆನೂ ಕೂಡ ಮಾಡ್ತಾ ಇದೀವಿ. ಆಮೇಲೆ ತರಕಾರಿ ನಿರ್ಧರಣ ಪಟ್ಟಿಯನ್ನ ನೀವು ಒದಗಿಸ್ಬೇಕು ಅಂತ ಹೇಳಿದ್ದಾರೆ. ಆದ್ರಿಂದ ನಮ್ ಇವ್ರಿಗೆ ಹೇಳಿದ್ರಿ, ಅದು ಕೃಷಿ ಮಾರಾಟ ವಾಹಿನಿ ಅಂತ ಒಂದು ವೆಬ್ಸೈಟ್ ಇದೆ, ಅದನ್ನ ಎಲ್ಲಾ ರೈತರ ಮೊಬೈಲ್ಗೆ ನಾನು ಹಾಕ್ಸ್ಕೊಡ್ತೀನಿ. ಆಮೇಲೆ ಅದನ್ನ ಯಾವ ತರ ನೋಡ್ಬೇಕು ಅನ್ನೋದನ್ನು ಕೂಡ ನಮ್ಮ ಅಧಿಕಾರಿಗಳ ಮುಂದೆ ಪ್ರತಿಯೊಬ್ಬ ರೈತರಿಗೂ ತಿಳಿಸ್ಕೊಡ್ತೀವಿ. ಅದನ್ನ ಏನು ಅಟ್ಲೀಸ್ಟ್ ಒಂದು ಮೇನ್ ರೈತ ಸಂಘದವ್ರ ಪದಾಧಿಕಾರಿಗಳು ಅಟ್ಲೀಸ್ಟ್ ಅವ್ರಿಗೆ ಗೊತ್ತಿರ ಅವ್ರ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ, ಅದನ್ನು ಕೂಡ ನಾವು ಮಾಡ್ತೀವಿ ಅಂತ ಇಷ್ಟು ಎಲ್ಲಾನು ಕೂಡ ಒಂದಷ್ಟು ಹೇಳಿದ್ದಾರೆ. ಇನ್ನೊಂದು ಕೃಷಿ ಮಾರುಕಟ್ಟೆ ಆವರಣದಲ್ಲಿ ರೈತ ಬಜಾರನ್ನು ಆರಂಭಿಸಬೇಕಂತ ಹೇಳಿದ್ದಾರೆ. ಅಂದ್ರೆ ರೈತ ಸಂತೆ ಮತ್ತು ಇನ್ನೊಂದಷ್ಟು ರೈತರಿಗೆ ನೇರವಾಗಿ ಮಾರಕ್ ಒಂದು 3ರಿಂದ 4 ಪ್ಲಾಟ್ಫಾರ್ಮ್ ಇದಾವೆ, ಅದನ್ನ ರೈತರಿಗೆ ನಾವು ಕೊಡ್ತೀವಿ, ಅವ್ರು ಇಮ್ಮಿಡಿಯೇಟ್ ಇದನ್ನ ಮಾಡ್ಬೋದು. ಆಮೇಲೆ ದೊಡ್ಡ ಜಾನುವಾರುಗಳಿಗೆ ಸಪ್ರೇಟ್ ಆಗಿ ಸಂತೆ, ಈಗಾಗಲೇ ಕುರಿಗಳು ಸುಮಾರು 5,000ರಿಂದ 10,000 ತನಕ ಪ್ರತಿ ರವಿವಾರ ಬರೋದ್ರಿಂದ ಎರಡೂ ಒಂದೇ ಕಡೆ ಆಗೋದಿಲ್ಲ, ಅದಕ್ಕೆ ಸಪ್ರೇಟ್ ಮಾಡಂದಿದ್ದಾರೆ. ಸದ್ಯಕ್ಕೆ ತಾತ್ಕಾಲಿಕವಾಗಿ ಏನು ದೊಡ್ಡ ಜಾನುವಾರುಗಳೇನಿದಾವೆ ಅದನ್ನು ಒಂದು ಕಡೆ ವ್ಯವಸ್ಥೆನೂ ಕೂಡ ಮಾಡ್ತೀವಿ. ಇಲ್ಲಿವರೆಗೆ ಏನು ರೈತರ ಸಭೆ ಸುಮಾರು 3ರಿಂದ 4 ಗಂಟೆಗಳ ಕಾಲ ಸಭೆಯನ್ನು ನಡೆಸಿದ್ವಿ. ರೈತರೆಲ್ಲ ಒಳ್ಳೆ ಉಪಯುಕ್ತ ಸಲಹೆಗಳನ್ನು ನೀಡಿದ್ದಾರೆ. ಅವನಷ್ಟನ್ನು ಕೂಡ ಶಾಸಕರ ಗಮನಕ್ಕೆ ತಂದು ಇವನೇನು ಹೇಳಿದರೆ ಅವನಷ್ಟನ್ನು ಕೂಡ ಇಂಪ್ಲಿಮೆಂಟ್ ಮಾಡೋಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತೀವಿ.